Supriya, ಏನಿನ್ನು ಯಾವ ನೋಡಿದ್ರು ಬರೀ ಫೋನ್ ನೋಡ್ತಿತ್ತು, ನಿಂಗೆ ಮಾಡಿ ಕಳ್ಸಿಲ್ವ ನಿನ್ಗೆ?
ಇದೊಂದ್ ಚೆನ್ನಾಗಿ ಹೇಳ್ತೀರಾ, ಯಾವಾಗ ನೋಡಿದ್ರು ಇದೇ ಆಯ್ತು ನಿಮ್ದು. ನನಗಂತೂ ಸಾಕಾಗಿದೆ ಕಣೆ. ನನ್ ಗಂಡ ಏನಾದ್ರೂ ಒಂದ್ ಯಾವಾಗ್ಲೂ ಹೇಳ್ತಾನೆ ಇರ್ತಾನೆ.
ಹೌದಾ? ಹಾಗಾದ್ರೆ ಸ್ವಲ್ಪ ದಿನ ಅವ್ರ ಜೊತೆ ಮಾತಾಡಕ್ ಹೋಗ್ಲೇಬೇಡ, ಆಯ್ತಾ?
ಹೌದಲ್ವಾ? ನೀನ್ ಹೇಳ್ದಾಗೆ ಮಾಡ್ತೀನಿ.
ಸುಬ್ಬಿ.
ಎರಡು ದಿನ ಆಯ್ತು ಕಣೆ ಅವ್ರನ್ನ ಮಾತಾಡಿಸ್ದೆ. ನಾಳೆ ನಮ್ ವೆಡ್ಡಿಂಗ್ ಆನಿವರ್ಸರಿ ಇದೆ, ಏನಾದ್ರೂ ಗಿಫ್ಟ್ ಕೊಡ್ತಾರೋ ಏನೋ, ಇಸ್ಕೊಂಡ್ಲಾ?
ಏ ನಿಂಗ್ ಬುದ್ಧಿ ಇಲ್ವಾ? ನಿನ್ ಕಂಟ್ರೋಲ್ ಇಟ್ಕೊಳ್ಬೇಕು ಅಂದ್ರೆ ನೀನ್ ಇದನ್ನೆಲ್ಲ ಮಾಡ್ಲೇಬೇಕು. ಮೊದ್ಲು ಅವ್ರನ್ನ ಮಾತಾಡ್ಸ್ಬೇಡ, ಆಯ್ತಾ?
ಸರಿ ಕಣೆ.
Supriya, happy wedding anniversary Supriya. Supriya.
Hello, ಏಯ್, ತುಂಬಾ ದಿನ ಆಯ್ತು ಕಣೆ ಅವ್ರನ್ನ ಮಾತಾಡಿಸ್ದೆ. ಅಯ್ಯೋ ಪಾಪ ಅನ್ನಿಸ್ತಾ ಇದೆ, ಮಾತಾಡಿಸ್ಬಿಡ್ಲಾ?
ಹ್ಮ್, ಈಗ ಮಾತಾಡ್ಸು.
The destination you are trying to call is not reachable.
ಸಂಸಾರ ಅಂದಮೇಲೆ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ಆ ಮಾತನ್ನೇ ತೆಗೆದುಕೊಂಡು ಇನ್ನೊಬ್ಬರ ಬಳಿ ಹೇಳಿ ಅವರ ಮಾತನ್ನು ಅನುಸರಿಸ್ತಾ ನಮ್ಮ ಜೀವನವನ್ನೇ ಹಾಳು ಮಾಡ್ಕೊಳ್ತಾ ಇರೋದು ಎಷ್ಟು ಸರಿ? ನಮಗೆ ಹಾಗೆ ಮಾಡು ಹೀಗೆ ಮಾಡು ಅಂತ ಹೇಳ್ಕೊಟ್ಟವರು ಕಷ್ಟ ಕಾಲದಲ್ಲಿ ನಿಜವಾಗ್ಲೂ ನಮ್ಮ ಜೊತೆಯಲ್ಲಿ ಇರೋದಿಲ್ಲ. ಯಾಕಂದರೆ ನಮ್ಮನ್ನು ನೋಡಿ ಆಡಿಕೊಳ್ಳುವವರೇ ಜಾಸ್ತಿ ಇರೋದ್ರಿಂದ ಅಂಥವರ ಮುಂದೆ ನೀವು ಈ ರೀತಿಯ ತಪ್ಪುಗಳನ್ನು ಮಾಡಬೇಡಿ. ಇನ್ನು ಮುಂದೆ ಆದರೂ ಬುದ್ಧಿ ಕಲಿತು ನಿಮ್ಮವರನ್ನು ಪ್ರೀತಿಸಿ ಗೌರವಿಸಿ. ಎಲ್ಲರಿಗೂ ಬುದ್ಧಿ ಬರಲಿ. ಈ ವಿಡಿಯೋ ಶೇರ್ ಮಾಡಿ.